ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಕರೆಕ್ಟ್ ಮೆಜರ್ಮೆಂಟಲ್ಲಿ ಹುಳಿ ಪುಡಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೆ, ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಾಗಷ್ಟು ಧನಿಯಾ ತೊಗೊಂಡಿದ್ದೀನಿ, ನೂರು ಗ್ರಾಮ್ ಅಂತ ಹೇಳ್ಬೋದು. ನೀವು ಲೋಟ ಅಥವಾ ಕಪ್ಪು ಯಾವ ಮೆಜರ್ಮೆಂಟಲ್ಲಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಕಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಮಸಾಲೆ ಪದಾರ್ಥಗಳು ಎರಡು ಚಮಚ ಆಗಷ್ಟು ಜೀರಿಗೆಯನ್ನು ತೊಗೋಬೇಕು, ಒಂದು ಚಮಚ ಮೆಂತ್ಯ ಕಾಳನ್ನು ತೊಗೋಬೇಕು, ಮೆಂತ್ಯ ಜಾಸ್ತಿ ತೊಗೋಬೇಡ್ರಿ. ಮತ್ತು ಮೂರು ಚಮಚ ಕಡಲೆಬೇಳೆ, ಮೂರು ಚಮಚ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕಲ್ಲು ಹೂವನ್ನು ತೊಗೊಂಡಿದ್ದೀನಿ ನೋಡಿರಿ, ಒಂದೆರಡು ಮೂರು ಎಲೆ ಆಗಷ್ಟು ತೊಗೊಂಡಿದ್ದೀನಿ. ಮತ್ತು ಮರಾಠ ಮಗ್ಗು ಒಂದು ನಾಲ್ಕು ತೊಗೊಂಡಿದ್ದೀನಿ. ನೀವು ಮಗ್ಗು ಹಾಕಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು, ನಾನಿಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಇಂಚಾಗಷ್ಟು ಚಕ್ಕೆ, ಚಕ್ಕೆ ಹಾಕೋದ್ರಿಂದ ಹುಳಿ ಪುಡಿ ಒಳ್ಳೆ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ಒಣಕೊಬ್ಬರಿ ಒಂದು ಸಣ್ಣ ಬಟ್ಲದಷ್ಟು ಒಣಕೊಬ್ಬರಿ ತೊಗೊಂಡಿದ್ದೀನಿ, ನಾನಿಲ್ಲಿ ಹೆಚ್ಕೊಂಡಿದ್ದೀನಿ, ನೀವು ತುರ್ಕೊಂಡು ಸಹ ತೊಗೋಬೋದು. ಮತ್ತು ಇಂಗು, ಇದಿಷ್ಟು ಪದಾರ್ಥಗಳು ಹುಳಿ ಪುಡಿಗೆ ಬೇಕು ಸ್ನೇಹಿತರೆ. ಮತ್ತು ಹಾಗೆಯೇ ಒಂದು ಸ್ವಲ್ಪ ಕಡಲೆ ಪುಡಿನೂ ಮಾಡ್ತಾಯಿದ್ದೀನಿ. ಹುರ್ಗಡ್ಲೆ ಪುಡಿ ಈಗಾಗಲೇ ನಿಮಗೆ ವೀಡಿಯೋ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಈಗ ಒಂದೊಂದಾಗೆ ಹುರಿಯೋಣ ಬನ್ನಿ. ತುಂಬ ಜನ ಕೇಳ್ತಾಯಿದ್ರಿ ನಮಗೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ತೋರಿಸ್ಕೊಡ್ರಿ ಹುಳಿ ಪುಡಿ ಮಾಡೋದು ಅಂತ. ಹಾಗಾಗಿ ನಾನು ಮಾಡಿದ್ದೆ ಸ್ನೇಹಿತರೆ ನಿನ್ನೆ, ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡಿದ್ದೀನಿ. ಈಗ ಮೊದಲಿಗೆ ಮಸಾಲೆ ಪದಾರ್ಥಗಳನ್ನು ಒಂಚೂರು ಎಣ್ಣೆ ಹಾಕಿ ಹುರ್ಕೊಳ್ಳೋಣಂತೆ. ನಾನಿಲ್ಲಿ ಒಂದು ಇಂಚಾಗಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ ಹುಳಿ ಪುಡಿಗೆ. ಮತ್ತು ಮರಾಠ ಮಗ್ಗು ಅಷ್ಟೇ, ಕೆಲವೊಬ್ಬರು ಹಾಕೋದಿಲ್ಲ, ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಹಾಕ್ತೀನಿ ಪ್ರತಿ ಸಲ, ಚೆನ್ನಾಗಿರುತ್ತೆ ಅಂತ. ಮತ್ತು ಕಲ್ಲು ಹೂವು, ಕಲ್ಲು ಹೂವು ಅಂತೂ ಹಾಕಲೇಬೇಕು ಸ್ನೇಹಿತರೆ ಹುಳಿ ಪುಡಿಗೆ, ಚೆನ್ನಾಗಿ ಘಮ ಚೆನ್ನಾಗಿರುತ್ತೆ ಅಂತ. ಇದಿಷ್ಟನ್ನು ಫಸ್ಟು ಹುರ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಒಂದು ಬಟ್ಲು ಮೆಜರ್ಮೆಂಟಲ್ಲಿ ಮಾಡ್ತಾಯಿದ್ದೀನಿ ಅಂತ. ಇದಕ್ಕೆ ಮೆಂತ್ಯ ಒಂದು ಚಮಚ ಆಗಷ್ಟು ಮೆಂತ್ಯ ತೊಗೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ, ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಫಸ್ಟಿಗೆ ಹುರ್ಕೊಂಡು ಬಿಡೋಣ ಚೆನ್ನಾಗಿ. ಹುರ್ಕೊಂಡು ತೆಕ್ಕೊಂಡು ಆದಮೇಲೆ ಕಡಲೆಬೇಳೆ ಉದ್ದಿನಬೇಳೆಯನ್ನು ಒಂಚೂರು ಎಣ್ಣೆ ಹಾಕಿ ಹುರ್ಕೋಬೇಕು. ಇದಕ್ಕೆ ಈಗ ಹಿಂಗೆ ಹಾಕ್ತಾಯಿದ್ದೀನಿ. ಇಂಗು ಸ್ವಲ್ಪ ಧಾರಾಳವಾಗಿ ಹಾಕ್ರಿ, ಚೆನ್ನಾಗಿರುತ್ತೆ ಪರಿಮಳ. ನೀವು ಇದೇ ಪ್ರಕಾರವಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ರಿ ಸ್ನೇಹಿತರೆ, ಒಂದು ಹದಿನೈದು ದಿನಕ್ಕಾಗಷ್ಟು ಮಾಡಿಟ್ಕೊಂಡ್ರೆ ಅದು ಫ್ಲೇವರು ಚೆನ್ನಾಗಿರುತ್ತೆ. ತುಂಬ ಒಂದು ತಿಂಗಳು ಎರಡು ತಿಂಗಳು ಆಯಿತು ಅಂತಂದರೆ ಅದು ಸ್ವಲ್ಪ ಘಮ ಕಡಿಮೆ ಆಗ್ತಾ ಹೋಗುತ್ತೆ, ಫ್ರೆಶ್ನೆಸ್ ಇರಲ್ಲ ಪುಡಿಗೆ. ಈಗ ಕಡಲೆಬೇಳೆ ಉದ್ದಿನಬೇಳೆ ಒಂಚೂರು ಎಣ್ಣೆ ಹಾಕಿ ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಕೆಂಪಗೆ ಹುರಿಬೇಕು. ಹೀಗೆ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಮರಾಠ ಮಗ್ಗು ಹಾಕಲ್ಲ ಸ್ನೇಹಿತರೆ, ಹೇಳಿದ್ನಲ್ಲ, ಯಾಕಂದರೆ ಹಿಂದೆ ವಿಡಿಯೋದಲ್ಲಿ ಒಬ್ಬರು ಹೇಳಿದರು ನನಗೆ ನಾವು ಮಗ್ಗು ಹಾಕೋದಿಲ್ಲ ಅಂತ. ಅದು ಅವರವ್ರ ಟೇಸ್ಟಿಗೆ ಬಿಟ್ಟಿದ್ದು. ನೋಡಿರಿ, ಚೆನ್ನಾಗಿ ಕೆಂಪಗೆ ಕಂದು ಬಣ್ಣ ಬರೋ ತನಕನೂ ಕಡಲೆಬೇಳೆ ಉದ್ದಿನಬೇಳೆಯನ್ನು ಹುರ್ಕೋಬೇಕು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ತೀನಿ ಒಂದು ತಿಂಗ್ಳಿಗಾಗಷ್ಟು ಅಂದರೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ರಿ, ಕಡಲೆಬೇಳೆ ಬೇರೆ ಉದ್ದಿನಬೇಳೆ ಬೇರೆ ಆ ಥರ.
ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊತ ಹೋಗ್ರಿ. ನನಗೆ ಕರೆಕ್ಟು ಮೆಜರ್ಮೆಂಟ್ ಹೇಳೋದಕ್ಕೆ ಗೊತ್ತಾಗಲ್ಲ ಸ್ನೇಹಿತರೆ, ಯಾಕಂದರೆ ನಾನು ಎಲ್ಲನೂ ಅಂದಾಜು ಮೇಲೆ ಮಾಡೋದು ಅಡುಗೆ. ಈಗ ಹುಳಿ ಪುಡಿ ಅದು ಆದ್ರೂ ಅಷ್ಟೇ, ಸುಮ್ಮನೆ ಒಂದೆರಡು ಬಟ್ಲಾಗಷ್ಟು ಧನಿಯಾ ಈ ಥರ ತೊಗೊಂಡು ನಾನು ಮಾಡೋ ಅಭ್ಯಾಸ ನನಗೆ ಮುಂಚೆಯಿಂದನೂ ಹಾಗೇ. ಹಾಗಾಗಿ ಕರೆಕ್ಟ್ ನನಗೆ ಗ್ರಾಮ್ಸ್ ಲೆಕ್ಕದಲ್ಲಿ ಹೇಳ್ರಿ ಅಂತಂದರೆ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಟ್ರೈ ಮಾಡ್ತಾಯಿದ್ದೀನಿ. ಇದು ಒಂದು ನೂರು ಗ್ರಾಮ್ ಇದೆ ಅನಿಸುತ್ತೆ, ಒಂದು ಕಪ್ ಆಗಷ್ಟು ನಾನು ತೊಗೊಂಡಿದ್ದೀನಿ. ಮಸಾಲೆಗಳು ನೀವು ಹದವಾಗಿ ಹಾಕ್ಕೊಳ್ರಿ, ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗಬೇಡ್ರಿ. ಎಲ್ಲದಕ್ಕೂ ಸ್ನೇಹಿತರೆ ಒಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಈಗ ಧನಿಯಾ ಹುರಿತಾ ಇದ್ದೀನಿ. ಧನಿಯಾ ತುಂಬ ಹುರಿಬಾರ್ದು, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ರಿ. ಎಣ್ಣೆ ಹಾಕಿ ಹುರಿಯೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ನಿಮಗೆ ಹುಳಿ ಪುಡಿಗೆ. ಈಗ ನೋಡಿರಿ ಎಲ್ಲ ಹುರಿದಾಯಿತು. ಫಸ್ಟಿಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಮಸಾಲೆ ಏನೆಲ್ಲ ಹುರ್ಕೊಂಡ್ವಲ್ಲ ಅದಷ್ಟನ್ನು ಹಾಕಿ ಒಂದು ಮಿಕ್ಸಿ ಮಾಡಿಕೊಂಡು ಒಂದು ಸಲ ಪುಡಿ ಮಾಡ್ಕೊಂಬಿಡೋಣ. ಆಮೇಲೆ ಧನಿಯಾ ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ನೋಡಿರಿ ಕೊಬ್ಬರಿನೂ ಸಹ ಇದರಲ್ಲೇ ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ ನಿಮ್ಗೊಂದು ಟಿಪ್ ಕೊಡ್ತೀನಿ ಅಂತ. ಯಾವುದೇ ಪದಾರ್ಥಗಳನ್ನು ನಾವು ಮಸಾಲೆ ಹಾಕಿ ಮಾಡ್ತೀವಿ ಅಂದರೆ ಜೀರಿಗೆ ಸ್ವಲ್ಪ ಜಾಸ್ತಿ ಬಳಸ್ರಿ, ಮೆಂತ್ಯ ಕಾಳು ಸ್ವಲ್ಪ ಕಡಿಮೆ ಬಳಸ್ರಿ, ಚಟ್ನಿಗೆ ಆಗಲಿ ಪುಡಿಗಳಿಗಾಗಲಿ. ಯಾಕಂದರೆ ಜೀರಿಗೆನೇ ಒಳ್ಳೆ ಘಮ ಕೊಡೋದು ನಮಗೆ ಎಲ್ಲ ಪುಡಿಗೂ. ಕಲ್ಲು ಹೂವು, ಮರಾಠ ಮಗ್ಗು ಇದೆಲ್ಲ ನೋಡ್ಕೊಂಡು ಹಾಕ್ಕೊಳ್ರಿ. ತುಂಬ ಜಾಸ್ತಿ ಆದರೆ ಘಾಟಾಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನೋಡಿರಿ ಈಗ ಹುಳಿ ಪುಡಿ ರೆಡಿ ಆಯಿತು. ನೀವು ಇದಕ್ಕೆ ಖಾರ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿ ಸಹ ಹುರ್ಕೊಂಡು ಹಾಕ್ಕೊಂಡ್ರೆ ಹುಳಿಗೆ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅದನ್ನು ಆ ಥರನೂ ಮಾಡ್ಕೋಬೋದು. ಕೆಲವ್ರು ಮಾಡ್ತಾರೆ. ನಾನು ಇದಕ್ಕೆ ಖಾರ ಹಾಕೋದಿಲ್ಲ, ಯಾವತ್ತೂ ಹಾಕೋದಿಲ್ಲ ಸ್ನೇಹಿತರೆ. ಖಾರದ ಪುಡಿ ಸಪ್ರೇಟ್ ಇರುತ್ತೆ, ಅದನ್ನು ಹಾಕಿ ಇದನ್ನು ಹಾಕಿ ನಾನು ಹುಳಿ ಮಾಡ್ತೀನಿ. ಖಾರದ ಪುಡಿ ಹಾಕ್ತೀನಿ, ಹುಳಿ ಪುಡಿ ಹಾಕ್ತೀನಿ. ಈ ಥರ ಪುಡಿ ಮಾಡಿಟ್ಕೊಂಡ್ರೆ ನೀವು ಪಲ್ಯಗಳಿಗೆ ಬಳಸ್ಬೋದು. ಬೀನ್ಸ್ ಪಲ್ಯ, ಯಾವುದೇ ಪಲ್ಯ ಮಾಡಿದ್ರೂ ನೀವು ಈ ಪುಡಿಯನ್ನು ಬಳಸ್ಕೋಬೋದು. ಮತ್ತು ಒಂದೊಂದು ಸಲ ಭಾತ್ಗಳು ಮಾಡ್ಕೊಂಡಾಗ ಈ ಪುಡಿಯನ್ನು ಹಾಕಿ ಭಾತ್ಗಳು ಮಾಡ್ಕೋಬೋದು. ಮತ್ತು ನಮಗೆ ಅರ್ಜೆಂಟಾಗಿ ಬಿಸಿಬೇಳೆಭಾತ್ ಮಾಡಬೇಕು, ಪುಡಿ ಇಲ್ಲ, ಏನು ಮಾಡೋದಪ್ಪ ಅಂದರೆ ಈ ಪುಡಿ ಬಳಸಿ ನೀವು ಖಾರದ ಪುಡಿ ಹಾಕಿದ್ರೂ ಸಹ ಬಿಸಿಬೇಳೆಭಾತ್ ರೆಡಿ ಆಗುತ್ತೆ. ಆ ಥರ ಇನ್ಸ್ಟೆಂಟಾಗಿ ಎಲ್ಲದಕ್ಕೂ ನಿಮಗೆ ಈ ಪುಡಿ ಯೂಸ್ ಆಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ. ಇದ್ರ ಜೊತೆಗೆ ನಾನು ಕಡಲೆ ಪುಡಿ ಸಹ ಮಾಡಿದೆ, ತುಂಬ ರುಚಿಯಾಗಿರುತ್ತೆ. ಇದು ಅಷ್ಟೇ ಉಪ್ಪಿಟ್ಟಿಗೆ, ಅವಲಕ್ಕಿಗೆ ಮತ್ತು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಈ ಪುಡಿ ಯಾವಾಗಲೂ ಇರುತ್ತೆ. ಉಪ್ಪಿಟ್ಟಿಗೆ ಅಥವಾ ಅವಲಕ್ಕಿಗೆ ಏನಿಲ್ಲ ಸಾಧನೆ ಅಂದ್ರೂ ಅನ್ನಕ್ಕೆ ಹಾಕ್ಕೊಂಡು ತಿಂತೀವಿ. ಕಡಲೆ ಪುಡಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಂತೆ, ನೋಡ್ಕೊಳ್ರಿ. ನೋಡಿರಿ ಹುಳಿ ಪುಡಿ ರೆಡಿಯಾಗಿದೆ. ಎಲ್ಲರೂ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.